ಓಕೆ, ಎನಿವೇ ಈಗ ನಾವು ಸಿನಿಮಾ ಮಾಡ್ಬೇಕಾದ್ರೆ ತುಂಬಾ ಕಷ್ಟಗಳನ್ನ ಹೇಳ್ತೀವಿ, ಇನ್ನೊಂದು ಹೇಳ್ತೀವಿ, ಎಲ್ಲ ಸರಿ.
ನೀವು ಸ್ವಲ್ಪ ಹಿಂದೆ ಕ್ಯಾಮ್ರಾ.
ಬಟ್ ನಾನು ಈ ಸಿನಿಮಾ ಮುಗಿಸ್ಬೇಕಾದ್ರೆ ಸಾಕಷ್ಟು ಸವಾಲುಗಳಿತ್ತು, ಅದನ್ನೆಲ್ಲ ಗೆದ್ಕೊಂಡ್ ಬಂದ್ವಿ. ನಾನಾಗ್ಲಿ, ಮನೋಹರ್ ಆಗ್ಲಿ, ಪಾರ್ವತಿ ಅವರಾಗ್ಲಿ, ಮೂರು ಜನ ತುಂಬಾ ಸವಾಲುಗಳನ್ನ ಗೆದ್ಕೊಂಡ್ ಬಂದ್ವಿ. ಅಂಡ್ ಫೈನಲ್ ಏನಿತ್ತು ಅಂದ್ರೆ ನಮ್ಗೆ ಈ ಸಿನಿಮಾ ಗೆಲ್ಲೇಬೇಕಾಗಿತ್ತು. Because ಯಾಕೆ ಅಂತಂದ್ರೆ ಏನಂದ್ರೆ ಎಲ್ಲರ ಕೆರಿಯರ್ ಇತ್ತಿಲ್ಲಿ, ಕೆರಿಯರ್ ಬಹಳ ಇಂಪಾರ್ಟೆಂಟ್ ಆಗುತ್ತಲ್ಲ ಪ್ರತಿಯೊಬ್ಬರಿಗೂ. ಅದ್ರ ಜೊತೆಗೆ ಒಳ್ಳೆ ಸಿನಿಮಾ ಆಗಿರ್ಬೇಕಲ್ಲ. ನಾನು ಸೀರಿಯಸ್ಲಿ ರಾತ್ರಿ ಮೊನ್ನೆಯಿಂದ ಮೂರು ದಿವಸದಿಂದ ನನಗೆ ಸರಿಯಾಗಿ ಏನು ನಿದ್ದೆ ಮಾಡ್ತಿರ್ಲಿಲ್ಲ ನಾನು. Because ಯಾಕೆ ಅಂತಂದ್ರೆ ಏನಾಗ್ಬೋದು ನಮ್ಮ ಸಿನಿಮಾ, ಒಂದೂವರೆ ವರ್ಷ ಆದ್ಮೇಲೆ ಬರ್ತಾ ಇದೀವಿ, ಎಲ್ರಿಗೂ ಡಿಪೆಂಡ್ ಆಗಿರುತ್ತೆ, ಬಹಳ ಇಂಪಾರ್ಟೆಂಟ್. ಯಾಕೆಂದ್ರೆ ನನಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬಾಕ್ಸ್ ಆಫೀಸ್ಗಿಂತ ಜನ ಸಿನಿಮಾ ನೋಡಿ ಚೆನ್ನಾಗಿದೆ, ಕೊಟ್ಟಿದ್ದ ದುಡ್ಡು ಮೋಸ ಇಲ್ಲ ಅಂತ ಹೇಳ್ಕೊಂಡು ಹೋಗ್ಬಿಟ್ರೆ ಅದಕ್ಕಿಂತ ಇನ್ನೊಂದು ಪ್ರೌಡ್ ಫೀಲ್ ನಮ್ಗಿಲ್ಲ. ಯಾಕಂದ್ರೆ ಕೆಲವು ಸಲ ಸಿನಿಮಾ ಮಾಡ್ತೀವಿ, ಸೋಲ್ತೀವಿ, ಗೆಲ್ತೀವಿ, ಇದೆಲ್ಲ ಆಗ್ತಾ ಇರುತ್ತೆ. ಆದ್ರೆ ಜನ ನಮ್ಗೆ ಬೈಬಾರ್ದು. ಇವತ್ತು ಕ್ಲೈಮ್ಯಾಕ್ಸ್ ಅಲ್ಲಿ ವಿಜುವಲ್ ಹಾಕ್ಬೇಕಾದ್ರೆ ನನ್ ತುಂಬಾ ಎಮೋಷನಲ್ ಆಗಿತ್ತು ಅಂತ ಹೇಳ್ಬೇಕಾದ್ರೆ ಆ ಸಣ್ಣ ಹುಡುಗನ ಮಾತಲ್ಲಿ ಅವ್ನ್ ಬಂದು ಏನೋ ನಿಮ್ ಕಣ್ಣು ನೋಡಿದ್ರೆ ಸ್ಕೇರಿ ಆಗುತ್ತೆ ಅಂತಂದಾಗ ಖುಷಿ ಆಗ್ತಾ ಇದೆ. ಅಂಡ್ ನನ್ನ ಪ್ರಕಾರ ಈ ಸಿನಿಮಾ ಸೂಪರ್ ಹಿಟ್ ಆಗುತ್ತೆ. ಯಾಕೆಂದ್ರೆ ಸಖತ್ತಾಗಿ ಬಂದಿದೆ ಸೆಕೆಂಡ್ ಹಾಫ್ ಅಂತೂ. ಎಸ್ಪೆಷಲಿ ನಾನು ಸೆಕೆಂಡ್ ಹಾಫ್ ಬಗ್ಗೆ ಆಕ್ಚುಲಿ ಫಸ್ಟ್ ಹಾಫ್ ನಮಗೆ ಬಹಳ ಇಷ್ಟ ಆಗಿತ್ತು ಫಸ್ಟ್ ನೋಡ್ಬೇಕಾದ್ರೆ. ಈಗ ಸೆಕೆಂಡ್ ಹಾಫ್ ನೋಡ್ತಾ ಇದ್ರೆ ಆಕ್ಚುಲಿ ಸೆಕೆಂಡ್ ಹಾಫ್ ತುಂಬಾ ಬೇರೆ ಲೆವೆಲ್ಗೆ ತಗೊಂಡೋಗ್ತಾ ಇದೆ ಸಿನಿಮಾ. ಅಂಡ್ ಮನು ನಮ್ಮ ಡೈರೆಕ್ಟ್ರು, ಅಂಡ್ ಹತ್ತು ವರ್ಷದಿಂದ ಜರ್ನಿ ಮಾಡಿದ್ದಾರೆ ಜೊತೆಗೆ. ಅದು ಅವರ ಶ್ರಮ ಅಂಡ್ ಅವರ ಸ್ಕ್ರಿಪ್ಟ್, ಪಾಪ ಅವರು ನಂಬಿ ತುಂಬಾ ಕ್ಲಾರಿಟಿ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಅಂಡ್ ಈ ಸಿನಿಮಾ ದೊಡ್ಡ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಇನ್ನು ಮುಂದೆ ನಮ್ ಕೈಲಿಲ್ಲ. ಈಗ ಜನರ ಅಭಿಪ್ರಾಯ ಬಂತು, ಜನ ಇಷ್ಟಪಟ್ಟಿದ್ದಾರೆ ಸಿನಿಮಾನ. ಇನ್ನು ನೀವು ಈ ಸಿನಿಮಾನ ತಲುಪಿಸಿ ಅಂಡ್ ಕನ್ನಡ ಸಿನಿಮಾ ಒಂದು ಗೆದ್ರೆ ಇನ್ನೊಂದು ಹತ್ತು ಸಿನಿಮಾಗಳು ಗೆಲ್ತವೆ ಅಂತ ಹೇಳಕ್ಕೆ ಆ, ಖುಷಿ ಆಗುತ್ತೆ. ಅಂಡ್ ಸಿನಿಮಾ ನೋಡ್ಬೇಕಾದ್ರೆ ನಾನೇ ಸಾಕಷ್ಟು ಕಡೆ ಎಮೋಷನಲ್ ಆದೆ ಅಂಡ್ ಭಯ ಹುಟ್ಟಿಸುತ್ತೆ. ಆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಸ್ಪೆಷಲಿ ತುಂಬಾ ಇಷ್ಟ ಆಯ್ತು ನನಗೆ. ಅಂಡ್ ಟೋಟಲ್ ಓವರ್ ಆಲ್ ನಮ್ಮ ಮನೋಹರ್ ಡೈರೆಕ್ಷನ್, ಇಷ್ಟು ವರ್ಷ ಆದ್ಮೇಲೆ ನಾನು ಬರ್ತಾ ಇದ್ದೀನಿ. And thank you so much, ಒಂದು ಒಳ್ಳೆ ಸಿನಿಮಾ ಮಾಡ್ಕೊಟ್ಟಿದ್ದೀರಾ, ಸಖತ್ತಾಗಿರೋ ಸಿನಿಮಾ ಮಾಡ್ಕೊಟ್ಟಿದ್ದೀರಾ ನನಗೋಸ್ಕರ. ಅಂಡ್ ನಮ್ಮ ಶಿವ ಆಗ್ಲಿ, ಪೂರ್ಣ ಆಗ್ಲಿ, ನಾಗು ಆಗ್ಲಿ, ಮತ್ತೆ ನಮ್ಮ ದಿಗಂತ್ ಹೊಸ ಹುಡುಗ, ಸಣ್ಣ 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 ಸಿನಿಮಾಗಳು ಮಾಡಿದ್ದಾರೆ, ಬಟ್ ಇದು ಹೊಸ ಸಿನಿಮಾ. ಅಂಡ್ ರಚಿತಾ ಅವ್ರ ಪರ್ಫಾರ್ಮೆನ್ಸ್ ನೀವು ನೋಡಿದ್ರಿ, ಅಂಡ್ ಅದಿತಿ ಅವರಾಗ್ಲಿ, ಪ್ರತಿಯೊಬ್ರು ಎಕ್ಸ್ಟ್ರಾರ್ಡಿನರಿ ಆಗಿ ಮಾಡಿದ್ದಾರೆ.
ಲೋಗೆ ಅದು ಕೆಳಗಡೆ ಸರಿ, ಅದು ಬೆಟ್ಟ ಬೇಟೆ.
ಅಂಡ್ ಈ ಸಿನಿಮಾ ತುಂಬಾ ಖುಷಿ ಕೊಡುತ್ತೆ ನಾನು ಪರ್ಸನಲಿ. ಮನಸಾರೆ ಸಖತ್ ಇಷ್ಟ ಆಯ್ತು. Second half, especially second half ನೀವು ನೋಡ್ಲೇಬೇಕು. ಲಾಸ್ಟ್ ರೀಲ್ ಅಲ್ಲಿವರೆಗೂ ಕಾಯ್ಲೇಬೇಕು, ಆ ಮಜಾ ಸಿಗ್ಬೇಕು ನಿಮ್ಗೆ ಅಂದ್ರೆ. I hope ಆ ಎಂಟ್ರಿ ಕೊಡ್ತಿದ್ದಂಗೆ ಎಲ್ಲ ವಿಷಲ್ ಹಾಕಿದ್ರು ಗೊತ್ತಾ ಥಿಯೇಟರ್ ಒಳಗಡೆ, ಅಂದ್ರೆ ಹೀರೋ ವಾಪಸ್ ಬಂದಾಗ ಕಮ್ ಬ್ಯಾಕ್ ಮಾಡಿದಾಗ ಅದೇ ಸಿನಿಮಾದ ಗೆಲುವು ಅಂತ ನನಗನ್ಸುದು. ಒಳ್ಳೆ ಹಿಟ್ ಆಗ್ಲಿ, ನಮ್ಗೆಲ್ಲ ಯಶಸ್ಸು ಕೊಡ್ಲಿ ಅಂತ ನೀವೆಲ್ಲರೂ ಹಾರೈಸಿ. And thank you, thank you so much. Of course ಇವತ್ತು ನಮ್ಮ ಎಮೋಷನಲ್ ಡೇ, ಬಿಗ್ ಡೇ, ನಮ್ಗೆಲ್ಲ ಒಳ್ಳೇದಾಗುತ್ತೆ ಅಂತ ಕಾಯ್ತಾ ಇದ್ದೀವಿ. Thank you.
Part ಟೂನು ಬೇಕು ಬರ್ಲಿ. Part two.
Matinee two ಈಗ ಆಲ್ರೆಡಿ ಟೈಟ್ಲ್ ಬಿಟ್ಟಿದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ, ಅದಕ್ಕೋಸ್ಕರ ಕಾಯ್ಬೇಕು. ಈ ಸಿನಿಮಾ ಫಸ್ಟ್ ಬೇರೆ ಲೆವೆಲ್ ಹಿಟ್ ಆಗ್ಲಿ. ಈಗ ಆಲ್ರೆಡಿ ಹಿಟ್ ಆಗ್ಬಿಟ್ಟಿದೆ ಅಂತ ನಾನು ಹೇಳಲ್ಲ, ಈಗ ತಾನೇ ನಾವು ಶುರು ಮಾಡಿದೀವಿ, ಈಗ ತಾನೇ ಸಿನಿಮಾ ಥಿಯೇಟರ್ ತಗೊಂಡಿದ್ದೀವಿ ಸಿನಿಮಾನ. ಇನ್ನು ಮುಂದೆ ಎತ್ಕೊಂಡು ಹೋಗುತ್ತೆ ಅಂತ ನಂಗೆ ನಂಬಿಕೆ ಇದೆ, ಯಾಕಂದ್ರೆ ಜನ ಕೈ ಬಿಡಲ್ಲ. ಈ ತರ ಸಿನಿಮಾಗಳು ಸಿಕ್ಕಾಪಟ್ಟೆ ಗೆದ್ದಿರೋ ಉದಾಹರಣೆಗಳಿದೆ. ಹಾಗಾಗಿ ನಾನು ಪರ್ಸನಲಿ ಈ ಸಿನಿಮಾ ದೊಡ್ಡ ಹಿಟ್ ಆಗುತ್ತೆ ಅಂತ ಅನಿಸ್ತಾ ಇದೆ. And thank you.
Surya sir.
Shiv sir, ಮಾತಾಡಿ ಮಾತಾಡಿ ಮಾತಾಡಿ, ನೀವು ನಿಮ್ಮ ಅಭಿಪ್ರಾಯ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್, ಅಲ್ಲಿ ಲೋಕ ಲೋಕ ಇಸ್ಕೊಳ್ಳಿ, ಒಂದ್ ನಿಮಿಷ ಲೋಕ ಇಸ್ಕೊಳ್ಳಿ.
ಈಗ ಮಾತಾಡಿ
ಹಾ ಸರ್.
ಮೊದಲಿಗೆ ಆ, ಇಲ್ಲಿ ಬಂದಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು ಆ, ಬಂದಿರೋದಕ್ಕೆ.
ಮೇಡಮ್ ಸ್ವಲ್ಪ ಹಿಂದೆ ಬನ್ನಿ ಸ್ವಲ್ಪ ಮೇಡಮ್ ನೀವು ಹಿಂದೆ. ಹಾ.
ಆ ಸಿನಿಮಾ ಬಗ್ಗೆ ನಾವು ಆಲ್ರೆಡಿ ಪ್ರಮೋಷನ್ ಮಾಡ್ಬೇಕಾದ್ರೆ ತುಂಬಾ ಹೇಳ್ಕೊಂಡ್ ಬಂದಿದ್ವಿ. ಆ, ನಾವು ಹೇಳ್ಕೊಂಡ್ ಬಂದಿದ್ದು ಎಲ್ಲವೂ ಕೂಡ ಈಗ ಕೂತ್ಕೊಂಡು ನೋಡ್ಬೇಕಿದ್ರೆ ಆ ಸತ್ಯ ಅಂತ ನಮಗೂ ಅನ್ನಿಸ್ತು, ನೋಡ್ತಿರುವಂತ ಪ್ರೇಕ್ಷಕರಿಗೂ ಅನಿಸಿದೆ. ಆ ಅವರು ಪ್ರೀತಿಯಿಂದ ಮುಗಿದ ತಕ್ಷಣ ಹೊರಗಡೆ ಬಂದ ತಕ್ಷಣ ಅವ್ರು ಮಾತಾಡ್ತಿರೋ ಮಾತಾಡ್ಸಿದಾಗಿರ್ಬೋದು, ಸಿನಿಮಾ ಬಗ್ಗೆ ಆ ಒಂದು ಸೀಕ್ವೆನ್ಸ್ಗಳ ಬಗ್ಗೆ, ಕೆಲವೊಂದು ಆ, ದೃಶ್ಯಗಳ ಬಗ್ಗೆ ಅವ್ರು ಪ್ರೀತಿಯಿಂದ ಹೇಳ್ಕೊಂಡಿರೋದು ತುಂಬಾ ಖುಷಿ ಕೊಡ್ತಾ ಇದೆ ನಿಜವಾಗ್ಲೂ. ಆ, ತುಂಬಾ ವರ್ಷಗಳ ನಂತರ ಈ ರೀತಿಯಾದ ಒಂದು ಹಾರರ್ ಕಾಮಿಡಿ ಸಿನಿಮಾ ಬಂದಿರೋದು. ಆ, ತಾವೆಲ್ಲರೂ ಬನ್ನಿ, ಥಿಯೇಟರ್ ಅಲ್ಲಿ ಎಂಜಾಯ್ ಮಾಡ್ತೀರಾ, ಆ, ಖುಷಿ ಪಡ್ತೀರಾ. ಆ, ಸತೀಶ್ ಸರ್ ಹೇಳ್ದಂಗೆ ಇಂಟರ್ವ್ಯೂ ಮುಗಿಸ್ಕೊಂಡು ಮತ್ತೆ ಒಳಗಡೆ ಹೋಗಿ ಕೂತ್ಕೊಂಡಾಗ ನಿಮ್ಮನ್ನ ಹಿಡಿದಿಡುತ್ತೆ ಸಿನಿಮಾ, ಕರ್ಕೊಂಡು ಹೋಗುತ್ತೆ, ಆ, ಒಂದು ಬೇರೆ ಫೀಲ್ ಕೊಡುತ್ತೆ. ಅಷ್ಟು ಒಂದು ಒಳ್ಳೆ ಸಿನಿಮಾ. ದಯವಿ ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ. ಮುಂದೆ ಆ, ನಿಮ್ಮ ಮಡಲಿಗೆ ಹಾಕಿದೀವಿ ಸಿನಿಮಾನ ಅಂತ ಹೇಳಕ್ ಇಷ್ಟ. Thank you.
ಏ, ಈ ಈ ಕಡೆ ನೋಡ.
ಈ ಕಡೆ ತಿರುಗಿ, ಈ ಕಡೆ ತಿರುಗಿ, ಈ ಕಡೆ. ಏ ಲೋಕ ತೆಗೀರಿ ಅದ ಯಾರ್ದದ? ಏ ಲೋಕ ತೆಗಿಯದ.
ಅದೇ ಒಂದು ಮಾತು ಹೇಳ್ಬೇಕು, ಅದೊಂದು ಮಾತು ಹೇಳಿರಲಿಲ್ಲ ನಾನು. ಪಾರ್ವತಿಯವರು, ಜಯಶ್ರೀ ದೇವಿ ಮತ್ತೆ ಸುಮಾರು ಜನ ಲೇಡಿ ಪ್ರೊಡ್ಯೂಸರ್ ಬಂದಿದ್ದಾರೆ ಇಂಡಿಯಾದಲ್ಲಿ, ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ಕನ್ನಡದಲ್ಲೂ ಆ ಥರದ್ದಾಗ್ಲಿ ಅಂತ ತುಂಬಾ ಬಯಸಿ ನಾನು ನಂಬಿ ಈ ಸಿನಿಮಾ ಮಾಡಿದ್ವಿ. ಬಟ್ ಇವರು ತುಂಬಾ ತಡ್ಕೊಂಡು ಇಡೀ ಪಿಕ್ಚರ್ಗೆ ಸಿಕ್ಕಾಪಟ್ಟೆ ಇವತ್ತೇನು ಕ್ವಾಲಿಟಿ ನೋಡ್ತಾ ಇದ್ದೀರಾ, ಅದಕ್ಕೆ ಸಿಕ್ಕಾಪಟ್ಟೆ ಫೈಟ್ ಮಾಡಿ ಫೈನಾನ್ಸ್ ತಂದು ಸಿನಿಮಾ ಮಾಡಿದ್ದಾರೆ.
ಲೋಗ ಲೋಗ ಇಡು ರಜೆ.
ಒಳ್ಳೇದಾಗ್ಲಿ ಅಂತ ನಿಮ್ಮೆಲ್ಲರೂ ಹಾರೈಕೆ ಇರಲಿ. Thank you.
Sir, ಜೋರಾಗಿ ಒಂದ್ಸಲಿ ನಗ್ಬಿಡಿ. ಜೋರಾಗಿ.
ಹೇಳ್ಬೇಕಲ್ಲ.